कांटा कट करना।
ಈಗ ನಾನು ಕಟ್ಪಾಡಿ ಸಮೀಪ mattubeach ನಲ್ಲಿ ಇದ್ದೇನೆ ನೋಡಿ. ನಾನು ಇಲ್ಲಿ ಯಾರಾದ್ರೂ ಫಿಶಿಂಗ್ ಮಾಡ್ತಾರ ಅಂತ ನೋಡ್ಲಿಕ್ಕೆ ಬಂದಿದ್ದೇನೆ. ಕೂಡ ನಾನು ಕೂಡ ಸ್ಟಿಕ್ ಇಟ್ಕೊಂಡು ಬರ್ಲಿಲ್ಲ ಫಿಶಿಂಗ್ ಇತ್ತು, ಆ ಕಾರಣದಿಂದ ನೋಡೋಣ ಅಂತ ಬಂದಿದ್ದೇನೆ. ನೋಡುವ ಸ್ನೇಹಿತರೆ, ಯಾರೆಲ್ಲ ಫಿಶಿಂಗ್ ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಡು ಬರುವ. ತುಂಬಾ ಬಿಸಿಲಿದೆ, ಮಧ್ಯಾಹ್ನದ ಹೊತ್ತಿಗೆ ಬಂದದ್ದಲ್ಲ ಇವತ್ತು. ಸಂಡೇ ಆದ ಕಾರಣ ಜನ ಕೂಡ ರಶ್ ಇರ್ಬೋದು ಅಂತ ಎನ್ಸಿದೆ. ಮಧ್ಯಾಹ್ನದ ಹೊತ್ತು ಯಾರು ಕೂಡ ಇಲ್ಲ, ಬೀಚ್ ಎಲ್ಲ ನಿರ್ಜನವಾಗಿದೆ ನೋಡಿ, ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡಿ. ಕಡಲ ಕಿನಾರೆಯಲ್ಲಿ ಇವರು ಈ ಕಾಣೆ ಮೀನು ಹಿಡಿಲಿಕ್ಕೆ ಬಂದಿದ್ದಾರೆ. ಕಾಣೆ ಖಂಡಿಗೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದನ್ನು ಹಿಡಿತಾರೆ ಸಣ್ಣ ಸಣ್ಣ ಮೀನು ಈಗ ಈ ಟೈಮಲ್ಲಿ. ಈಗೆಲ್ಲ ಆಲ್ಮೋಸ್ಟ್ ಕಡಲ್ಗೆಲ್ಲ ಬಲೆ ಹಾಕಿ ಆಯ್ತು, ಇನ್ನು ಮೀನು ಸಿಗುದು ಕೂಡ ಕಡಿಮೆ. ಒಂದು ಸೀಸನ್ ಮುಗೀತು, ಗಾಲದಲ್ಲಿ ಮೀನು ಸಿಗುವ ಸೀಸನ್ ಎಲ್ಲ ಮುಗೀತಿಲ್ಲ. ಇನ್ನೇನಿದ್ರು ಮೀನುಗಾರರು ಬಲೆ ಹಾಕಿ ಮೀನು ಹಿಡಿಯುವುದು ಅಷ್ಟೇ. ನೋಡೋಣ ಸ್ನೇಹಿತರೆ, ಯಾರಿಗೆ ಏನ್ ಸಿಕ್ಕಿದೆ ಅಂತ ನೋಡ್ಕೊಂಡು ಬರೋಣ. ಓಕೆ, ನೋಡುವ ಅಲ್ಲಿ ಈಗ ಅಲೆ ಜೋರಾಗಿ ಬರ್ತಾ ಉಂಟು, ಮೇಲೆ ತನಕ ಬರ್ತದಂತೆ ಈಗ. ಮತ್ತೆ ಆ ಕಡೆ ಕೂಡ ಹೋಗ್ಲಿಕ್ಕೆ ಉಂಟು, ನಮ್ಮ ಕಲ್ಲು ಉಂಟು ಅಲ್ಲಿ, ಕಲ್ಲೆಲ್ಲ ಹಾಕಿದ್ದಾರೆ ಕಡಲಿಗೆ, ಅಲ್ಲಿ ತುಂಬಾ ಜನ ಮೀನು ಹಿಡಿತಾ ಇರ್ತಾರೆ. ಅಲ್ಲಿಗೆ ಕೂಡ ಹೋಗಿ ನೋಡುವ. ಈಗ ಇಲ್ಲಿ ಸಿಂಗಲ್ ಸಿಂಗಲ್ ಇದ್ದಾರಲ್ಲ ಜನ, ಅವರ ಹತ್ರ ಒಮ್ಮೆ ಹೋಗಿ ನೋಡೋಣ ಅಂತ. ಇಲ್ಲಿ handlinefishing ಮಾಡ್ತಾ ಇದ್ದಾರೆ ಒಬ್ರು, ಅವರ ಹತ್ತಿರ ನಾವು ಹೋಗೋಣ. ಹೋಗಿ ಏನೆಲ್ಲ ಮೀನು ಹಿಡಿದಿದ್ದಾರೆ ಅಂತ ನೋಡೋಣ ಒಮ್ಮೆ. ಹೆಚ್ಚಿನ ಅಂಶ ಅವರು ಎಳೆಯುವಾಗ ಕಾಣ್ತದೆ, ಮೀನು ಹಿಡಿದಾಗೆ ಕಾಣ್ತಾ ಇಲ್ಲ. ಸುಮ್ಮನೆ ನೋಡಿ ಬಿಡೋಣ. ಅಲ್ಲಿಗೆ ಹೋದೆ, ಆದ್ರೂ ಕೂಡ ಅಲ್ಲಿ ಏನು ಅವರಿಗೇನು ಮೀನು ಸಿಗ್ಲಿಲ್ಲ. ಸುಮ್ಮನೆ ಅಲ್ಲಿ ನೋಡ್ತಾ ಇದ್ದಾರೆ, ಎಳೆತಾ ಇದ್ರು ಅಷ್ಟೇ. ಮತ್ತೆ ಅಲ್ಲಿ ವಿಡಿಯೋ ಕೂಡ ನಾನು ಜಾಸ್ತಿ ತೆಗಿಲಿಕ್ಕೆ ಹೋಗ್ಲಿಲ್ಲ, ಯಾಕೆ ಅಂತ, ಸುಮ್ಮನೆ ಯಾಕೆ ಅಂತ. ನೋಡೋಣ, ಇನ್ನು ನಾನು ಆ ಕಲ್ಲ ಹತ್ರ ಹೋಗ್ತೇನೆ. ಅಲ್ಲಿ ಕಡಲ್ ಕೊರೆತ ಆಗುವುದಕ್ಕೆ ಕಲ್ಲೆಲ್ಲ ಹಾಕಿದ್ದಾರೆ, ಅಲ್ಲಿಗೆ ಹೋಗಿ ನೋಡುವ ಅಲ್ಲಿ ಯಾರೆಲ್ಲ ಮೀನು ಹಿಡಿತಾರೆ ಅಂತ. ಆಯ್ತಾ? ಮತ್ತೆ ಇದು ಹೂವು ಅಲ್ಲಿ ಕಲ್ಲು ಕಾಣ್ತಾ ಇದೆ ನಿಮ್ಗೆ, ನಾನು ತೋರಿಸ್ತೇನೆ. ಮತ್ತೆ ಹೂವು ಅಲ್ಲೊಂದು ಕಲ್ಲು ಕಾಣ್ತಾ ಇದೆ ಅಲ್ಲ, ಅಲ್ಲಿಗೆಲ್ಲ ಈ ನಮ್ಮ ಈ ದೋಣಿಯಲ್ಲಿ ಹೋಗಿ ಮೀನು ಹಿಡಿತಾರೆ. ಅಲ್ಲಿ ದೋಣಿಯಲ್ಲಿ ಹೋಗ್ಬೇಕು. ಆ ಕಲ್ಲು ಕಟ್ಪಾಡಿ ಕಲ್ಲು ಅಂತ ಹೇಳ್ತಾರೆ ಅದಕ್ಕೆ. ಮತ್ತೆ ಅಲ್ಲಿ ದೂರದಲ್ಲಿ ಮಲ್ಪೆ ಪಡುಕೆರೆ ಎಲ್ಲ ಉಂಟು, ಅದೆಲ್ಲ ಇಲ್ಲಿಗೆ ಮೊಬೈಲ್ ಅಲ್ಲಿ ಕಾಣ್ತಾ ಇಲ್ಲ. ಕಂಡ್ರು ಕೂಡ ನಿಮ್ಗೆ ಝೂಮ್ ಮಾಡಿದ್ರು ಅಷ್ಟು ಕ್ಲಿಯರ್ ಆಗಿ ಕಾಣುದಿಲ್ಲ. ಈಗ ಸುಮ್ಮನೆ ಝೂಮ್ ಮಾಡಿ ತೋರಿಸುದು ಯಾಕೆ ಅಂತ ನಾನು ಅದನ್ನು ತೋರಿಸುದು ಕೂಡ ಇಲ್ಲ. ಈಗ ನೋಡಿ, ಈ ಕಲ್ಲಾದ್ರೆ ಸ್ವಲ್ಪ ಸ್ವಲ್ಪ ಕಾಣ್ತದೆ ಅಲ್ಲಿ, ಆ ಕಾರಣದಿಂದ ತೋರಿಸ್ತಿದ್ದೆ ಅಷ್ಟೇ. ನೋಡೋಣ, ಅಲ್ಲಿ ಇಬ್ರು ಈ ಸ್ಟಿಕ್ ಅಲ್ಲಿ ಫಿಶಿಂಗ್ ಮಾಡ್ತಾ ಇದ್ದಾರೆ, ಅವರ ಹತ್ರ ಹೋಗಿ ನೋಡೋಣ.
ಅವ್ರಿಗೆ ಏನಾದ್ರೂ ಸಿಕ್ಕಿದೆ ಅಂತ ನೋಡೋಣ ನಾವು. ಆ ಬಳಿಕ ಅಲ್ಲಿ ನೋಡಿ ವಾಪಸ್ ನಾನು ಅಲ್ಲಿ ನಿಮ್ಗೆ ಅಲ್ಲಿ ಕಲ್ಲ ಹತ್ರ ಮೀನು ಹಾಕ್ತಾ ಇದ್ದಾರೆ, ಅಲ್ಲಿ ಕಲ್ಲೆಲ್ಲ ಹಾಕಿದ್ದಾರೆ, ಅಲ್ಲಿಗೆ ಕರ್ಕೊಂಡು ಹೋಗ್ತೇನೆ. ಓಕೆ ಸ್ನೇಹಿತರೆ, ನೋಡಿ ಇಲ್ಲಿ ಫಿಶಿಂಗ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಏನು ಸಿಗುವ ಲಕ್ಷಣ ಕಾಣ್ತಾ ಇಲ್ಲ. ಕಡಲಿನ ಅಲೆ ಕೂಡ ಜೋರುಂಟು. ಫ್ರೆಂಡ್ಸ್, ಈಗ ನಾನು ಮತ್ತೊಂದು ಕಡೆ ಹೋಗ್ತಾ ಇದ್ದೇನೆ ಮಟ್ಟುವಿನಲ್ಲಿ. ಅಲ್ಲಿಗೆ ಹೋಗಿ ನೋಡೋಣ. ಇಲ್ಲೇ ಗಾಡಿ ನಿಲ್ಲಿಸಿದ್ದೇನೆ, ಅಲ್ಲಿಗೆ ಹೋಗಿ ನೋಡೋಣ ಏನು ಅಲ್ಲೆಲ್ಲ ಏನೆಲ್ಲ ಆಗ್ತದೆ. ಅಲ್ಲಿ ತುಂಬಾ ಜನ ಇದ್ದಾರೆ. ಇಲ್ಲಿ ಅಷ್ಟಾಗಿ ಮೀನು ಸಿಗುದಿಲ್ಲ. ಇಲ್ಲಿ ಸಣ್ಣ ಸಣ್ಣದು ಇದು ಟ್ಯಾಡೆ ಅಂತ ಹೇಳ್ತಾರೆ, ಟ್ಯಾಡೆ ಕ್ಯಾಟ್ ಫಿಶ್ ಅದು, ಮತ್ತೆ ಲೇಡಿ ಫಿಶ್ ಕಾಣೆ, ಮತ್ತೆ ಸಣ್ಣ ಸಣ್ಣ ಬೇರೆ ಮೀನೆಲ್ಲ ಸಿಗ್ತದೆ. ದೊಡ್ಡ ಮೀನು ಅಲ್ಲಿ ಹೋಗಿ ನೋಡುವ, ಅಲ್ಲಿ ಅವರು ಏನೆಲ್ಲ ಹಿಡಿದಿದ್ದಾರೆ. ಓಕೆ, ಮಧ್ಯಾಹ್ನದ ಹೊತ್ತಾದ ಕಾರಣವೇ ಏನೋ ಇಲ್ಲಿ ಕಲ್ಲಲ್ಲಿ ಕೂಡ ಯಾರು ಇಲ್ಲ, ಒಬ್ಬರೇ ಒಬ್ರು ಇಲ್ಲ. ನೋಡಿ, ನೀವು ನೋಡ್ಬೋದು, ನೋಡಿ ಯಾರು ಇಲ್ಲ. ಇದು ಹೆಚ್ಚಿನ ಅಂಶ ಮಧ್ಯಾಹ್ನದ ಹೊತ್ತು ಮತ್ತೆ ಸಂಡೆ ಅಲ್ಲ, ಇವತ್ತೆಲ್ಲ ಫುಲ್ ಫಂಕ್ಷನ್ ಇರ್ತದೆ, ಆ ಕಾರಣದಿಂದ ಆಗಿರ್ಬೋದು. ನೋಡೋಣ, ನಾವು ನೋಡುವ ಅಲ್ಲಿ ಕಲ್ಲಿಗೆ ಹೋಗಿ ಮತ್ತೆ ಬೇರೆ ಕಲ್ಲಿಗೆಲ್ಲ ಹೋಗಿ ನೋಡುವ. ನೋಡಿ ಇಲ್ಲಿ ನಿಮ್ಗೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲೊಂದು ಫೈಬರ್ ಬೋಟ್ ಉಂಟು. ಈಗಾಗಲೇ ಬಲೆ ಹಾಕ್ಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ನೋಡೋಣ, ನಾವು ಹೋಗಿ ಅಲ್ಲಿ ಕಲ್ಲಿಗೆ ಹೋಗುವ, ಬಂದದಕ್ಕೆ ಒಂದು ಕಲ್ಲಿಗೆ ಹೋಗುವ. ಈಗ ಯಾರಿಲ್ಲ ಮಧ್ಯಾಹ್ನದ ಹೊತ್ತಿಗೆ, ಸಂಡೆ ಆದ ಕಾರಣ ಫಂಕ್ಷನ್ ಎಲ್ಲ ಇರ್ಬೋದಲ್ಲ, ಆ ಕಾರಣದಿಂದ ಆಗಿರ್ಬೋದು. ಯಾರು ಕಾಣ್ತಾ ಇಲ್ಲ, ಒಬ್ರು ಒಬ್ರು ಇಲ್ಲ. ಅಲ್ಲಿ ನೋಡಿ ಒಬ್ರು ಬಲೆಯಲ್ಲಿ ಮೀನ್ ತೆಗಿತಾ ಇದ್ದಾರೆ. ಅದು ಇದು ಏಡಿ ಹಿಡಿಯುವುದು, ಏಡಿ ಹಿಡಿತಾ ಇದ್ದಾರೆ. ಈಗ ನೋಡಿ ಕಲ್ಲು ನೋಡಿ, ಅದೆಲ್ಲ ಈ ನಿಮಗೆ ಕಲ್ಲು ಹಾಕ್ತಾರೆ. ಇದು ಕಡಲು ಕೊರತ ಆಗದಾಗೆ ಕಲ್ಲು ಹಾಕಿದ್ರು. ಆದ್ರೂ ಕೂಡ ಇಲ್ಲಿ ಬರುವ ಹೋಗುವ ಪ್ರವಾಸಿಗರಿಗೆಲ್ಲ ಇದೊಂದು ಒಳ್ಳೆ ಸೀನ್ ತರ ಕಾಣ್ತದೆ ನೋಡುವಾಗ. ಆ ಕಡೆ ಹೊಲೆ ಇದೆ, ನಿಮ್ಗೆ ಕಾಣ್ಬೋದು. ಇಲ್ದಿದ್ರೆ ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತೇನೆ ನೋಡಿ. ಅಲ್ಲಿ ಹೊಲೆ ಇದೆ, ಅದು ಪಾಪನಾಶಿನಿ ನದಿ. ಅದಕ್ಕೆ ಡ್ರೋನ್ ಕ್ಯಾಮರಾದಲ್ಲಿ ಎಲ್ಲ ಸೀನ್ ತೋರಿಸ್ತೇನೆ, ನೀವು ನೋಡಿರ್ಬೋದು. ಅಲ್ಲೆಲ್ಲ ಹೊಲೆ ಇದೆ. ಹೀಗೆ ಆ ಸೈಡ್ ಹೊಲೆ, ಈ ಬದಿ ಕಡಲು, ಎರಡು ಉಂಟು. ಆ ಬದಿ ನಡುವಲ್ಲಿ ರೋಡ್, ಮಿಡ್ಲಲ್ಲಿ ರೋಡ್. ಹಾಗೆ ಒಳ್ಳೆ ಸೀನ್ ಕಾಣ್ತದೆ ನೋಡುವಾಗೆಲ್ಲ. ಈಗ ನಿಮ್ಗೆ ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೇನೆಲ್ಲ, ಆ ಕಾರಣದಿಂದ ಅಷ್ಟಾಗಿ ಇದು ಅಟ್ರಾಕ್ಟಿವ್ ಆಗಿ ಕಾಣುದಿಲ್ಲ. ನೋಡಿ ಅಲ್ಲಿ ಒಬ್ರು ಏಡಿ ಹಿಡಿದಿದ್ದಾರೆ ನೋಡಿ. ಏಡಿ ಹಿಡ್ಕೊಂಡು ಬರುವುದು ಅವರು ಬಲೆ ಹಾಕಿ ಕಡಲಲ್ಲಿ ಟ್ಯೂಬಲ್ಲೇ ಈಜ್ಕೊಂಡು ಹೋಗುದು. ಅದೊಂದು ಅವರದ್ದು ಸಾಹಸ ಮೀನುಗಾರರು.
ಯಾರಿಗೂ ಕೂಡ ಇಂಥದ್ದೆಲ್ಲ ಎಲ್ರಿಗೂ ಕೂಡ ಗೊತ್ತಿರೋದಿಲ್ಲ. ಈ ಕಡಲಲ್ಲಿ ಈಜ್ಬೇಕಾದ್ರೆ ಅದಕ್ಕೂ ಕೂಡ ಒಂದು ತಾಕತ್ತು ಬೇಕು, ಮತ್ತೆ ಧೈರ್ಯ ಬೇಕು, ದಮ್ ಬೇಕು. ಅದೆಲ್ಲ ಇದ್ರೆ ಮಾತ್ರ ಜೀವದ ಹಂಗು ತೊರೆದು ಹೋಗುದು. ಅವರು ಏಡಿ ಹಿಡ್ಕೊಂಡು ಬಂದ್ರ ಅಂತ ಬಲೆ ಎಲ್ಲ ಒಟ್ಟು ಮಾಡ್ತಾ ಇದ್ದಾರೆ, ಎಲ್ಲ ಬಲೆ ಹಾಕ್ತಾ ಇದ್ದಾರೆ, ಏನಂತ ಗೊತ್ತಾಗ್ತಾ ಇಲ್ಲ. ನೋಡೋಣ, ಅವರ ಹತ್ತಿರ ಬಂದಾದ್ಮೇಲೆ ನೋಡೋಣ. ಇಲ್ಲೇ ಇಟ್ಟು ಹೋಗಿದ್ದಾರಲ್ಲ ಅವರು. ಮತ್ತೆ ನೋಡಿ, ಅಲ್ಲೆಲ್ಲ ಬಲೆ ಹಾಕಿಟ್ಟಿದ್ದಾರೆ. ಅದೇ ಜನ ಇಲ್ಲ ಇವತ್ತು. ಎಲ್ದಿದ್ರೆ ಜನ ಇರ್ತಾರೆ, ಇಲ್ಲಿ ಫುಲ್ಲು ಜನ ಇರ್ತಾರೆ. ಒಂದ ಮಧ್ಯಾಹ್ನದ ಹೊತ್ತಲ್ಲ, ಸಂಡೆ ಅಲ್ವಾ, ಆ ಕಾರಣದಿಂದ ಆಗಿರ್ಬೋದು. ಅಥವಾ ಅಲ್ಲೆಲ್ಲ ಕಲ್ಲಲ್ಲಿ ಹಾಕ್ತಾ ಇದ್ರು ಅಲ್ಲಿ. ಅಲ್ಲಿಗೆ ನಾನು ಹೋಗ್ಲಿಲ್ಲ, ನಾನು ಈ ಕಡೆ ಬಂದದ್ದು. ಇಲ್ಲಿ ಒಂದು ಪಾರ್ಕಿಂಗ್ ಎಲ್ಲ ಒಳ್ಳೆ ಜಾಗ ಉಂಟು, ಆ ಕಾರಣದಿಂದ ಇಲ್ಲಿಗೆ ಬಂದದ್ದು ನೋಡುವ ಅಂತ. ಇಲ್ಲಿ ನೋಡುವಾಗ ಇಲ್ಲಿ ಜನವೇ ಇಲ್ಲ, ನಿರ್ಜನ ಆಗಿದೆ. ಒಬ್ಬರಿದ್ದಾರೆ ನೋಡಿ, ಅವರು ಎಂತ ಮೀನು ಹಿಡ್ಕೊಂಡು ಬಂದಿದ್ದಾರೆ ಏನಂತ ನೋಡ್ಬೇಕು. ಈಗ ಮೀನು ಹಿಡ್ಕೊಂಡು ಬಂದ್ರೆ ನೋಡುವ ಒಮ್ಮೆ ಅವರದ್ದು, ಅವ್ರ ಪರ್ಮಿಷನ್ ಕೊಟ್ರೆ ವಿಡಿಯೋ ತೆಗಿಲಿಕ್ಕೆ. ಅಂದ್ರೆ ಎಲ್ರು ಕೂಡ ಪರ್ಮಿಷನ್ ಕೊಡುದಿಲ್ಲ ಆ ರೀತಿ. ಆ ಕಾರಣದಿಂದ ಹತ್ತಿರ ಹತ್ತಿರ ದಡಕ್ಕೆ ಬಂದ್ರಲ್ಲ, ನೋಡೋಣ. ಏನಿಲ್ಲ ಏನಿಲ್ಲ, ಏಡಿ ಇಲ್ಲ, ಏನಿಲ್ಲ. ನೋಡೋಣ, ಅಲ್ಲಿ ಹಿಡ್ಕೊಂಡು ಬಂದ್ರಲ್ಲ ಗೊತ್ತಾಗ್ತದೆ ಏನಿದೆ ಏನಿಲ್ಲ. ಬಾಲ್ದಿ ಎಲ್ಲ ಇಟ್ಕೊಂಡು ಹೋಗ್ತದೆ, ಟ್ಯೂಬ್ ಅನ್ನು ಇಟ್ಕೊಂಡು ಬಂದ್ರು ನೋಡಿ. ಅವರು ಬಲೆ ಹೋಗಿ ತೆಗೆದು ಬಂದದ್ದ ಅಂತ ಹೆಚ್ಚಿನ ಅಂಶ. ಟ್ಯೂಬ್ ಅನ್ನು ಮನೆಯಲ್ಲಿ ಇಟ್ಕೊಂಡು ಹೋಗ್ತಾರೆ ಇಲ್ಲಿ. ಹತ್ತಿರ ಹೋಗಿ ನೋಡೋಣ ಹೇಗೆ ಅಂತ. ಇಲ್ಲೆಲ್ಲ ಕಲ್ಲಿನ ಬದಿಯಲ್ಲಿ ಏಡಿ ಎಲ್ಲ ಇರ್ತದೆ, ಈಗ ಕಾಣ್ತಾ ಇಲ್ಲ. ಇಲ್ಲೆಲ್ಲ ಏಡಿ. ಬಲೆ ಎಲ್ಲ ಮುದ್ದೆ ಮಾಡಿ ತಗೊಂಡು ಬಂದಿದ್ದಾರೆ, ಹೋದ್ರು. ಈಗ ಬರ್ಬೋದು ಹೆಚ್ಚಿನ ಅಂಶ. ಬಂದ್ಮೇಲೆ ನೋಡೋಣ ಅಲ್ಲಿ. ಆಯ್ತಾ? ವಿಡಿಯೋ ಗೆಪ್ಪಲಿಯಾ?
ಹಾ.
ಜೀವಂಡೆ
ಜೀವನ್.
ಹಾಕೊಂಡ ಬಿಲ್ಲಡು ನಾಯ್ತಾರಕೈತೆ ನಾಯ್ತಾಟ.
ಆತ.
ನೋಡಿ ಸ್ನೇಹಿತರೆ, ಇವರಿಗೆ ಇದು ಕಡಲಿಗೆ ಹೋಗಿ ಅಲ್ಲಿ ಬಲೆ ಹಾಕಿ ಟ್ಯೂಬಲ್ಲಿ ಹೋಗಿ ಮತ್ತೆ ಅಲ್ಲಿಂದ ಮೀನು ಹಿಡ್ಕೊಂಡು ಬಂದು ಅದು ಮೀನು ಸಿಕ್ಕಿದ್ರೆ ಮಾತ್ರ. ಆ ಬಳಿಕ ಕೂಡ ಕೆಲಸ ತಪ್ಪಿದ್ದಲ್ಲ ನೋಡಿ. ಇದು ಒಂದೊಂದು ಈ ಸಣ್ಣ ಸಣ್ಣ ಏಡಿಗಳು ಅದೆಲ್ಲ ವೇಸ್ಟ್, ಅಂದರೆ ಅದೆಲ್ಲ ಏನು ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನು ವಾಪಸ್ ಬಿಸಾಡ್ತಾರೆ ಅವರು. ಅದನ್ನು ಅದು ವಾಪಸ್ ಮತ್ತೆ ಬಿಸಾಡ್ತಾರಲ್ಲ, ಆ ಕಾರಣದಿಂದ ಅದು ಅವರಿಗೆ ವೇಸ್ಟ್ ಆಗ್ತದೆ. ಅದನ್ನು ಕೂಡ ಬಿಡಿಸಬೇಕು ಕಷ್ಟಪಟ್ಟು ಬಲೆಯಿಂದ. ಒಮ್ಮೊಮ್ಮೆ ಬಲೆ ಕೂಡ ಡ್ಯಾಮೇಜ್ ಆಗ್ತದೆ ಇದೇ ರೀತಿ ಮಾಡುವಾಗ. ನೋಡಿ ಆ ಸಣ್ಣ ಏಡಿಯನ್ನು ನೋಡಿ ಅಂತೆ, ಅದೆಲ್ಲ ಏನು ಪ್ರಯೋಜನಕ್ಕಿಲ್ಲದ, ಅದೆಲ್ಲ ಬಲೆಯಲ್ಲಿ ಸಿಕ್ಕಾಕೊಳ್ತದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದು ದೊಡ್ಡದಾದರೆ ಸ್ವಲ್ಪ ಏನಾದರೂ ಒಂದು ಯಾವುದಕ್ಕಾದರೂ ಆಗ್ತದೆ, ಇದು ಯಾವುದಕ್ಕೂ ಕೂಡ ಆಗುವುದಿಲ್ಲ ಈ ಏಡಿಗಳು. ಇದರಲ್ಲಿ ಏನಿಲ್ಲ, ಮಾಂಸ ಕೂಡ ಇಲ್ಲ ಸ್ವಲ್ಪ ಕೂಡ. ಮತ್ತು ನೋಡಿ ಅಲ್ಲಿ ಅವ್ರಿಗೆ ಒಂದು ಇದು ಸಿಕ್ಕಿದೆ, ಯಾವುದು ನಾಯಿ ತಾಟೆ ಅಂತ ಸಿಕ್ಕಿದೆ. ಅದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರಂತ ಗೊತ್ತಿಲ್ಲ, ಅದು ಶಾರ್ಕ್ ಜಾತಿಗೆ ಸೇರಿದ್ದದು. ಮತ್ತು ಅಲ್ಲಿ ಬಾಲ್ದಿಯಲ್ಲಿ ಹಾಕ್ತಾ ಇದ್ದಾರೆ ಅವರು. ಆ ಮೀನಿದ್ದು ಬಾಲ ಮಾತ್ರ ಕಾಣ್ತಾ ಇದೆ ನೋಡಿ, ಯಾವ ರೀತಿ ಉಂಟಂತ ನಿಮಗೆ ಸರಿಯಾಗಿ ತೋರಿಸ್ತೇನೆ ಮತ್ತೆ ವಾಪಸ್. ನೋಡಿ ಇಲ್ಲಿ ಅಲ್ಲಿ ಬಲೆಯನ್ನು ಬಿಡಿಸಬೇಕು ಬಿಡಿಸಬೇಕು. ಆ ಸಣ್ಣ ಸಣ್ಣ ಕ್ಯಾಟ್ ಫಿಶ್ ತೇಡೆ ಅಂತ ಹೇಳ್ತಾರೆ ಇಲ್ಲಿ, ನಮ್ಮ ಬ್ಯಾರಿ ಭಾಷೆಯಲ್ಲಿ ಏಟೆ ಅಂತ ಹೇಳ್ತಾರೆ ಇದಕ್ಕೆ. ಅದರದ್ದು ಮುಳ್ಳು ತೆಗೆದು ಸೈಡಲ್ಲಿ ಇಡಬೇಕು, ಯಾಕೆಂದರೆ ಇಲ್ಲಿ ಅಲ್ಲಲ್ಲಿ ಬಿಸಾಡಿದರೆ ಯಾರಾದರೂ ಪ್ರವಾಸಿಗರು ಬಂದರೆ ಅವರ ಕಾಲಿಗೆ ಒಂದು ವೇಳೆ ಚುಚ್ಚಿದರೆ ಮತ್ತೆ ಅದು ಗುಣ ಆಗುವುದಿಲ್ಲ ಗಾಯ. ಎಷ್ಟೇ ಮದ್ದು ಮಾಡಿದರೂ ಮತ್ತೆ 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 ವಾಪಸ್ ಗಾಯ ಆಗ್ತಾ ಇರ್ತದೆ. ಮದ್ದು ಮಾಡುವಾಗ ಒಮ್ಮೆ ಗುಣ ಆಗ್ತದೆ, ವಾಪಸ್ ಮತ್ತೆ ಸ್ಟಾರ್ಟ್ ಆಗ್ತದೆ ಅದು. ಆ ಮದ್ದಿನ ಪವರ್ ಮುಗಿದ ಮೇಲೆ ಮತ್ತೆ ವಾಪಸ್ ಹಾಗೆ ಇದಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಈ ಶುಗರ್ ಪೇಷಂಟ್ ಥರ ಆ ರೀತಿ ಆಗ್ತಾ ಇರ್ತದೆ. ಆ ಕಾರಣಕ್ಕೆ ಅದರ ಮುಳ್ಳನ್ನೆಲ್ಲ ಜೋಪಾನವಾಗಿಟ್ಟು ಯಾವುದಾದ್ರೂ ಕಲ್ಲಿನ ಎಡೆಗೆ ಹಾಕ್ತಾರೆ ಮತ್ತೆ ಅದನ್ನು ತಗೊಂಡೋಗಿ, ಇಲ್ಲಾಂದರೆ ಹೂತು ಬಿಡ್ತಾರೆ, ಆ ರೀತಿ ಮಾಡ್ತಾರೆ. ನೋಡಿ ಆ ಸಣ್ಣ ಏಡಿಗೆಲ್ಲ ಅದು ಜೀವ ಉಂಟು, ಆ ಏಡಿಗಳೆಲ್ಲ ಜೀವ ಉಂಟು. ಈಗ ಇವರ ಬಲೆಯನ್ನು ಬೀಸ್ತಾ ಇದ್ದಾರೆ, ಯಾವೆಲ್ಲ ಮೀನು ಸಿಗ್ತದೆ ಅಂತ ನೋಡುವ ನಾವು, ಯಾವುದೆಲ್ಲ ಸಿಗ್ತದೆ. ಇದು ಈಗ ಮಾತ್ರ ಈ ಸೀಸನಲ್ಲಿ ಮಾತ್ರ ಇವರಿಗೆ ಸಿಗುವುದು, ಮತ್ತೆ ವಾಪಸ್ ದೋಣಿಯಲ್ಲಿ ಹೋಗುವವರಿಗೆ ಮತ್ತೆ ಈಗಲೂ ಕೂಡ ಸಿಗ್ತದೆ, ಮತ್ತೆ ಕೂಡ ಸಾಧಾರಣವಾಗಿ ಸಿಗ್ತಾ ಇರ್ತದೆ. ಇದು ಇವರೆಲ್ಲ ಲೋಕಲ್, ಅಂದರೆ ಇಲ್ಲೇ ಸಣ್ಣ ಪುಟ್ಟ ಮೀನು ಹಿಡಿದು ಇಲ್ಲೇ ವ್ಯಾಪಾರ ಮಾಡುವವರು. ಈಗ ಎಷ್ಟು ಸಿಗುವುದು ಇದೇ ಮೀನು ತೇಡೆ. ಆ ಕಾಣೆದೆಲ್ಲ ಸೀಸನ್ ಮುಗೀತಾ, ಆ ಬಲೆ ಅಲ್ಲ, ಇದು ಸ್ವಲ್ಪ ದೊಡ್ಡ ಮೀನಿಗೆ ಅವರ ಬಲೆ ಹಾಕಿರ್ಬೋದು ಹೆಚ್ಚಿನ ಅಂಶ, ಅದಕ್ಕೆ ಸಿಗುವುದಿದೆ ಎಲ್ಲ ಮೀನುಗಳು. ಅದು ಬಿಡಿಸಲಿಕ್ಕೆ ಕೂಡ ಕಷ್ಟ, ಅದರದ್ದು ಮುಳ್ಳು ಕೂಡ ತೆಗಿಬೇಕು. ನೋಡಿ ಅವರು ಮುಳ್ಳು ತೆಗಿತಾ ಇದ್ದಾರೆ ನೋಡಿ, ಅಲ್ಲಿ ಮುಳ್ಳು ಸೈಡಲ್ಲಿ ಹಾಕಿದ್ರು, ಸಣ್ಣದೊಂದು ಎಲೆ ಹಾಕಿ ಅದು ಎಲ್ಲಿಗೆ ಕೊಂಡೋಗಿ ಬಿಸಾಡ್ತಾರೆ. ಮತ್ತೆ ನೋಡಿ ಇಷ್ಟೆಲ್ಲ ಮೀನು ಸಿಕ್ಕಿದೆ. ಅದು ಒಂದು ದೊಡ್ಡದು ಮೀನು, ಮತ್ತೆ ಮತ್ತೊಂದುಂಟು ದೊಡ್ಡದು, ಮತ್ತೆ ಈ ಮೀನುಗಳೆಲ್ಲ ಉಂಟು. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನೋಡಿ ಬಲೆಯಲ್ಲೆಲ್ಲ ಅವುಗಳೇ ಸಿಕ್ಕಾಕೊಂಡಿದೆ. ಇದಂದರೆ ಈ ಮೀನು ತಿನ್ನಲಿಕ್ಕೆ ಟೇಸ್ಟ್ ಉಂಟು, ಮಾತ್ರ ನಂಜೆ ಅಂತ ಹೇಳ್ತಾರೆ. ನಂಜೆ ಅಂದರೆ ಅದು ಸ್ವಲ್ಪ ಈ ಗಾಯ ಇದ್ದವರು ಶುಗರ್ನವರೆಲ್ಲ ತಿಂದರೆ ಅವರಿಗೆ ಜಾಸ್ತಿ ಆಗ್ತದೆ ಅದು. ಗಾಯ ಇದ್ದರೆ ಮತ್ತು ತುರಿಕೆ ಈ ಚರ್ಮ ರೋಗ ಎಲ್ಲ ಇದ್ದರೆ ಈ ಮೀನನ್ನು ತಿಂದರೆ ಅದು ಜಾಸ್ತಿ ಆಗ್ತದೆ ಅಷ್ಟೇ. ಮತ್ತು ಮೀನು ಟೇಸ್ಟ್ ಉಂಟು, ಮಾತ್ರ ವಾಸನೆ ಕಂಪ್ಲೀಟ್ ವಾಸನೆ ಯಾವುದು ಈ ತೇಡೆ. ಮತ್ತು ಅದು ನಾಯಿ ತಟ್ಟೆ ಅದು ಸ್ವಲ್ಪ ಚಪ್ಪೆ ಆಗ್ತದೆ. ಅದು ನಾವು ಮಾಡುವುದರಲ್ಲಿರುವುದು, ಕರಿ ಮಾಡುವುದರಲ್ಲಿರುವುದು, ನಾವು ಯಾವ ರೀತಿ ಸಾರು ಮಾಡ್ತೇವೆ ಆ ರೀತಿಯಲ್ಲಿರುವುದು. ಒಬ್ಬೊಬ್ರದ್ದು ಒಳ್ಳೆಯದಾಗುವುದಿಲ್ಲ ಅದು. ಇದೆಲ್ಲ ಹಾಗೆ ಅಲ್ಲ, ಇದೊಂದು ಪುಳಿ ಮುಂಚಿ ಮಾಡಿದರೆ ಒಳ್ಳೆ ಊಟ ಮಾಡಲಿಕ್ಕೆ ಆಗ್ತದೆ. ಆದರೂ ಕೂಡ ವಾಸನೆ ಇಡೀ ಮನೆ ವಾಸನೆ ಬರ್ತದೆ. ಆ ಕಾರಣದಿಂದ ಯಾರು ಕೂಡ ಅಷ್ಟಾಗಿ ಅದರದ್ದು ಲೈಕ್ ಮಾಡುವುದಿಲ್ಲ. ಮಾಡ್ತಾರೆ, ಮಾಡುವವರಿಗೆ ಇದು ಪಂಚಪ್ರಾಣ. ಒಬ್ಬೊಬ್ಬರಿಗೆ ಈ ತೇಡೆ ಅಂದರೆ ಪಂಚಪ್ರಾಣ ಮೀನು. ಅದು ಟೇಸ್ಟ್, ಅಷ್ಟು ಟೇಸ್ಟ್ ಉಂಟು. ಮಾತ್ರ ವಾಸನೆ ಬರುವಾಗ ಮಾತ್ರ ತಡೆದುಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಊಟ ಮಾಡಿ ಹೋದ್ಮೇಲೆ ಯಾರಾದಾದ್ರೂ ಹತ್ತಿರ ಹೋದರೆ, ಸೋಪಾಗದೆ ಕೈ ತೊಳೆಯದೆ ಹೋದರೆ ಅವನ ವಾಸನೆಯೇ ಬರ್ತಾ ಇರ್ತಾನೆ. ಆ ಕಾರಣದಿಂದ ಯಾರು ಕೂಡ ಅದನ್ನು ಅಷ್ಟಾಗಿ ಇದು ಮಾಡೋದಿಲ್ಲ. ಅಷ್ಟು ಡಿಮ್ಯಾಂಡ್ ಕೂಡ ಇಲ್ಲ. ಡಿಮ್ಯಾಂಡ್ ಇದ್ದರೆ ಒಳ್ಳೆ ಡಿಮ್ಯಾಂಡ್ ಇರ್ತದೆ ದೊಡ್ಡ ದೊಡ್ಡಕ್ಕೆ. ಇದಕ್ಕೆಲ್ಲ ಡಿಮ್ಯಾಂಡ್ ಉಂಟು. ಇದೆಲ್ಲ ಸ್ವಲ್ಪ ದೊಡ್ಡದು ಸೈಜ್, ಸ್ವಲ್ಪ ದೊಡ್ಡದುಂಟು ಈ ಸೈಜ್. ಆ ಕಾರಣದಿಂದ ಇದಕ್ಕೆಲ್ಲ ಸ್ವಲ್ಪ ಡಿಮ್ಯಾಂಡ್ ಇದ್ದ ಕಾರಣ ಇದನ್ನೆಲ್ಲ ಮಾರ್ತಾರೆ. ಈಗ ಎಲ್ಲ ಕಡೆ ಮೀನು ಬೇಕಲ್ಲ ಜನರಿಗೆ, ಆ ಕಾರಣದಿಂದ ಎಲ್ಲ ಮೀನು ಕೂಡ ತೆಕ್ಕೊಳ್ತಾರೆ ಜನಗಳು. ಆ ಕಾರಣದಿಂದ ಯಾವುದೇ ಟೆನ್ಷನ್ ಕೂಡ ಇಲ್ಲ ಇವರಿಗೆ. ಅಂದರೆ ಟೆನ್ಷನ್ ಇರ್ತದೆ, ಮೀನು ಒಂದು ವೇಳೆ ಸೇಲ್ ಆಗದಿದ್ದರೆ ಏನು ಮಾಡೋದು? ಮತ್ತೆ ಮನೆಯಲ್ಲಿ ಎಷ್ಟಂತ ಮೀನು ತಿನ್ಬೋದು? ಮೀನು ಡೈಲಿ ತಿಂದರೆ ಅದು ಕೂಡ ಒಳ್ಳೆಯದಾಗೋದಿಲ್ಲ. ಯಾವುದಾದ್ರೂ ಇಂಥ ಮೀನುಗಳದ್ದು ಒಮ್ಮೆ ತಿನ್ನಲಿಕ್ಕೆ ಆಗ್ತದೆ ಈ ಕೋಳಿಯ ಥರ, ಮತ್ತು ಮರುದಿನ ತಿನ್ನೋದು ಬೇಡ ಅಂತ ಆಗ್ತದೆ. ಈ ಬಂಗಡೆ ಬೂತಾಯಿ ಥರ ಅಲ್ಲ ಇವುಗಳು. ನೋಡಿ, ಇಷ್ಟೆಲ್ಲ ಮೀನು ಸಿಕ್ಕಿದೆ ಈಗ. ಎಷ್ಟು ಮೀನಿದೆ ಅಂತ ನೋಡಿ, ಸುಮಾರು ಮೀನಿದೆ ಈಗ. ಆದರೆ ಇವರ ಪ್ರಯತ್ನಕ್ಕೆ ಇದು ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು ನಾವು. ಇವರ ಪ್ರಯತ್ನಕ್ಕೆ ಅಂದರೆ ಅಲ್ಲಿ ಈಜಿಕೊಂಡು ಹೋಗಬೇಕು, ಎರಡೆರಡು ಟ್ಯೂಬ್ ಹಿಡ್ಕೊಂಡು ಹೋಗಬೇಕು, ಮತ್ತು ಆ ಟ್ಯೂಬಲ್ಲೇ ಇಷ್ಟು ಮೀನನ್ನು ಕೂಡ ಅವರು ಹಿಡ್ಕೊಂಡು ಬರಬೇಕು. ಅದರೆಡೆಯಲ್ಲಿ ಈ ಡೇಂಜರಸ್ ಮೀನು ಇರ್ತದೆ, ಕೆಲವೊಂದು ಮುಳ್ಳಿರುವ ಮೀನುಗಳೆಲ್ಲ, ಅವುಗಳೆಲ್ಲ ಕೈಗೆ ಚುಚ್ಚಿದರೆ ಆ ಮೀನಿನ ನಂಜಿ ಮತ್ತು ಮುಳ್ಳಿನ ನಂಜಿ ಅದು ಗಾಯ ಇದಾಗ್ತದೆ ಹೋಗ್ತದೆ, ಕೊಳೆತಾ ಹೋಗ್ತದೆ. ಮತ್ತು ಅದಕ್ಕೆ ವಾಪಸ್ ಮದ್ದು ಮಾಡಬೇಕು. ನೋಡಿ, ಮತ್ತೊಂದು ನಾಯಿ ತಾಟೆ ಸಿಕ್ಕಿದೆ, ಅದನ್ನು ಕೂಡ ಅವರು ಬಿಡಿಸ್ತಾ ಇದ್ದಾರೆ. ಅದು ಸುಲಭ ಆಗ್ತದೆ ಸ್ವಲ್ಪ, ಅದರ ಮುಳ್ಳೆಲ್ಲ ಅಷ್ಟು ರಫ್ ಇರುವುದಿಲ್ಲ, ಆ ಕಾರಣದಿಂದ ಬೇಗ ಬಲೆಯಿಂದ ಬಿಡಿಸಲಿಕ್ಕೆ ಆಗ್ತದೆ. ಮತ್ತು ಇದರದ್ದೇ ಈ ಮೀನದ್ದೇ ತೇಡೆದ್ದೇ ಸ್ವಲ್ಪ ಕಷ್ಟ. ಮತ್ತು ಈಗ ಮತ್ತೊಂದು ಮೀನುಂಟು, ಇದು ಎರು ಮೀನು ಅಂತ ಹೇಳ್ತಾರೆ, ನಾವೆಲ್ಲ ಹೆಲಿಕಾಪ್ಟರ್ ಅಂತ ಇದನ್ನು ಹೇಳ್ತೇವೆ. ಇದು ಯಾರು ಕೂಡ ತಿನ್ನುವುದಿಲ್ಲ, ಇದನ್ನು ಅವರು ಬಿಸಾಡ್ತಾರೆ, ಎಲ್ಲರೂ ಬಿಸಾಡ್ತಾರೆ ಆ ಮೀನನ್ನು, ಯಾರು ಕೂಡ ತಿನ್ನುವುದಿಲ್ಲ ಆ ಮೀನು. ಅದು ಗಾಲ ಹಾಕುವಾಗ ಕೂಡ ಹಾಗೆಯೇ ಜಾಸ್ತಿ ಬಾಯಿಗೆ ಹಾಕುವುದು, ಬಾಯಿ ಗಾಲಕ್ಕೆ ಬಂದು ಬಾಯಿ ಹಾಕುದು. ನೋಡಿ, ನಂಗೆ ಸಿಕ್ಕಿದೆ, ನನ್ನ ಬಹಳ ಇಷ್ಟದ ಮೀನಿದು. ನಂಗಂದರೆ ನನ್ನ ಫೇವ್ರೇಟ್ ಮೀನು. ಇದರದ್ದು ಸಾರಲ್ಲಿ ನಾನು ಬೇಕಾದಷ್ಟು ಊಟ ಮಾಡ್ತೇನೆ. ನೋಡಿ, ಈ ಮೀನು ಬಹಳ ಒಳ್ಳೆಯದಾಗ್ತದೆ. ಮತ್ತು ಮತ್ತೊಂದು ಸಿಕ್ಕಿದೆ, ಇದು ಕಾಣೆ. ಇದು ಕೂಡ ಬಹಳ ಟೇಸ್ಟಿ ಮೀನು. ಮತ್ತು ಇದಕ್ಕೆ ಕೆ ಜಿಗೆ 1850 ಈ ರೀತಿ ಉಂಟು ಇದಕ್ಕೆ ಡಿಮ್ಯಾಂಡ್. ಇದಂದರೆ ಯಾವುದೇ ರೀತಿಯ ಈ ಮೀನಲ್ಲಿ ನಂಜಿಲ್ಲ, ಮಕ್ಕಳು ಕೂಡ ತಿನ್ಬೋದು, ದೊಡ್ಡವರು ಕೂಡ ತಿನ್ಬೋದು, ಯಾರು ಕೂಡ ತಿನ್ಬೋದು. ಒಳ್ಳೆ ಟೇಸ್ಟ್ ಮೀನದು. ಮತ್ತು ಏಡಿ ಸಿಕ್ಕಿದೆ, ಸ್ವಲ್ಪ ದೊಡ್ಡ ಸೈಜಿದ್ದು ಏಡಿ. ಇದಾದರೆ ಉಪಕಾರಕ್ಕೆ ಬೀಳ್ತದೆ ಇಂಥ ಏಡಿಗಳಾದರೆ. ಇಂಥ ಏಡಿ ಒಂದು ಸಿಕ್ಕಿದರೆ ಒಳ್ಳೆಯದಾಗ್ತದೆ. ನೋಡಿ ಏಡಿ, ನೋಡಿ ಆ ಏಡಿಯನ್ನು ಅಲ್ಲಿ ಆ ಕಡೆ ಹಾಕಿದ್ದಾರೆ ಸೈಡ್, ಅಲ್ಲಿಗೆ ನಿಮಗೆ ತೋರಿಸ್ತೇನೆ ನೋಡಿ. ಆ ಏಡಿ ನೋಡಿ, ಇಷ್ಟು ದೊಡ್ಡದುಂಟು ಏಡಿದು. ಇದರಲ್ಲಿ ಒಳ್ಳೆ ಮಾಂಸ ಎಲ್ಲ ಉಂಟು, ಇದು ತಿನ್ನಲಿಕ್ಕೆ ಆಗ್ತದೆ. ಇದು ಎಲ್ಲಿಗೆ ಹೋಗುವುದಿಲ್ಲ. ಈ ಕಡಲಿನ ಏಡಿ ಒಂದು 5 ನಿಮಿಷದಲ್ಲಿ ಕಡಲಿನ ಹೊರಗೆ ಬಂದ ಮೇಲೆ ಮತ್ತೆ ಸಾಯ್ತದೆ ಅದು ನೀರು ಇಲ್ದಿದ್ರೆ. ಈ ನಮ್ಮ ಹೊಳೆಯ ನದಿಯ ಏಡಿ ಥರ ಅಲ್ಲ, ಅದು ಒಂದು ದಿನ ಆದರೂ ಇರ್ತದೆ, ಜೀವಂತ ಇರ್ತದೆ. ಈ ಏಡಿಗಳಾಗಲ್ಲ.
ನೋಡಿ, ಬೇರೆ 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 ಮೀನು ಸಿಗ್ತಾ ಉಂಟು. ಈಗ ಇದೊಂದು ಮೀನುಂಟು, ಮತ್ತೆ ಒಂದು ಗೋರೆ ಮೀನು ಸಿಕ್ಕಿದೆ. ಹೀಗೆ ತುಂಬ ಮೀನು ಅವರಿಗೆ ಸಿಕ್ಕಿದೆ. ಇದರಲ್ಲಿ ಬೇರೆ ಬೇರೆ ವೆರೈಟಿ ಉಂಟು, ಎಲ್ಲ ಒಂದೇ ವೆರೈಟಿ ಅಲ್ಲ. ಮತ್ತು ಈ ಬಂಗಡೆ ಬುಟ್ಟ ಎಲ್ಲ ಸಿಗುವುದಿಲ್ಲ, ಅದು ಸ್ವಲ್ಪ ಡೀಪ್ ಹೋಗಬೇಕು. ನೋಡಿ, ಮತ್ತೊಬ್ಬರು ಹೋಗ್ತಾ ಇದ್ದಾರೆ ಈಗ ಟ್ಯೂಬ್ ಹಿಡ್ಕೊಂಡು. ನೋಡಿ ಅವರು ಹೇಗೆ ಈಜಾಡ್ತಾರಂತ ನೋಡಿ, ಈಜಾಡ್ಕೊಂಡು ಹೋಗ್ತಾರೆ ಕಡಲಲ್ಲಿ ಅಂತ. ಅದು ಒಂಥರ ಸಾಹಸ, ಅವರೊಂದು ಜೀವ ಪಣಕ್ಕಿಟ್ಟೇ ಹೋಗುವುದು ಅದು. ಅಂದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರೂ ಇಲ್ಲ, ಹೇಳುವವರಿಲ್ಲ ಕೇಳುವವರಿಲ್ಲ, ಆ ರೀತಿ. ಈ ಸರ್ಕಾರ ಕೂಡ ಇವರಿಗೆ ಯಾವ ಸವಲತ್ತು ನೀಡುವುದಿಲ್ಲ, ಇವರ ಜೀವದ ಜವಾಬ್ದಾರಿ ಇವರಿಗೆ. ಮತ್ತು ಎಚ್ಚರಿಕೆ ನೀಡ್ತದೆ, ಕಡಲಿಗೆ ಹೀಗೆ ಹೋಗಬೇಡಿ ಅಂತ ತುರ್ತು ಸಂದರ್ಭದಲ್ಲಿ. ಆಗ ಇವರು ಯಾರು ಕಡಲಿಗೆ ಇಳಿಯುವುದಿಲ್ಲ. ಈಗ ಸ್ವಲ್ಪ ಕಡಲು ಶಾಂತವಾದ ಕಾರಣ ಇವರು ಕಡಲಲ್ಲಿ ಮೀನು ಹಿಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ ಅವರು ಹೋಗುದು ನೋಡಿ, ಸ್ವಲ್ಪ ದೂರ ಹೋದರೆ ಅಲ್ಲಿ ಅವರ ಬಲೆ ಅಲ್ಲಿಯೇ ಉಂಟು ಸೈಡಲ್ಲಿ, ಅದನ್ನು ಅವರು ತೆಗೆಯುತ್ತಾ ಇದ್ದಾರೆ. ಅಲ್ಲಿ ಬಲೆ ಈಗೆಲ್ಲ ತೆಗೆದುಕೊಂಡು ಬರ್ತಾರೆ ನೋಡಿ, ತೆಗೆಯುತ್ತಾ ಇದ್ದಾರೆ ಈಗಲೇ ಬಲೆ ಎಲ್ಲ ಮಡಚ್ತಾ ಇದ್ದಾರೆ. ಅವರಿಗೆ ಎಷ್ಟು ಮೀನು ಸಿಗ್ತದೆ ಅಂತ ನೋಡುವ. ಆದರೆ ಕೂಡ ಜಾಸ್ತಿ ಹೊತ್ತು ನೋಡೋದು ಕಷ್ಟ. ನನಗೆ ಎಲ್ಲ ವೀಡಿಯೋ ಕ್ಲಿಪ್ದು ಕಟ್ ಮಾಡಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಅಂದರೆ ತುಂಬಾ ವೀಡಿಯೋ ಮಾಡಿದ್ದೆ, ಆದರೂ ಕೂಡ ಅದನ್ನು ಕಟ್ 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 ಮಾಡಿ ಎಡಿಟ್ ಮಾಡುವಾಗ ತುಂಬ ಹೊತ್ತಾಗ್ತದೆ, ಮತ್ತು ತುಂಬ ಲಾಂಗ್ ವೀಡಿಯೋ ಆಗ್ತದೆ. ಆ ಕಾರಣದಿಂದ ಈಗ ಪಾರ್ಟ್ 2 ಮಾಡಿದರೂ ಕೂಡ ಅದು ಕೂಡ ಕಷ್ಟ ಆಗ್ತದೆ. ಒಂದೇ ಮ್ಯಾಟ್ರ್ ಇಟ್ಕೊಂಡು ಎಷ್ಟಂತ ನಾವು ವಿಡಿಯೋ ಮಾಡ್ಬೋದು. ಆ ಕಾರಣದಿಂದ ಇದು ಒಂದೇ ಎಪಿಸೋಡಲ್ಲಿ ಇದನ್ನು ಮುಗಿಸ್ತೇನೆ ನಾನು. ಸ್ವಲ್ಪ ಲಾಂಗ್ ಆದರೂ ಪರವಾಗಿಲ್ಲ, ಸ್ಕಿಪ್ ಮಾಡದೆ ಎಲ್ಲರೂ ನೋಡಿ ಈ ವಿಡಿಯೋ, ಆಯಿತಾ? ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಲೈಕ್ ಕೂಡ ಮಾಡಿ, ಶೇರ್ ಕೂಡ ಮಾಡಿ ಇತರರಿಗೂ. ಇಂಥದ್ದೊಂದು ಚಾನಲ್ ಇದೆ ಅಂತ ನಿಮ್ಮ ಸ್ನೇಹಿತರಿಗೂ ಮತ್ತು ಬಂಧು ಬಳಗದವರೆಲ್ಲರಿಗೂ ತಿಳಿಸಿ. ಇಂಥದ್ದೊಂದು ಚಾನಲ್ ಇದೆ, ಆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ವೀಡಿಯೋಸ್ಗಳು ಕೂಡ ಬರ್ತಾ ಇದೆ ಅಂತ ಹೇಳಿ ನೀವು, ತೊಂದರೆ ಇಲ್ಲ. ಹಾಗೆ ಹೇಳಿ ಆದರೂ ಸಬ್ಸ್ಕ್ರೈಬ್ ಮಾಡಿಸಿ. ನೋಡಿ ಅವರು ಬಂದರು, ವಾಪಸ್ ಬಂದರು ನೋಡಿ. ಈಗೆಲ್ಲ ಟ್ಯೂಬೆಲ್ಲ ಹಿಡ್ಕೊಂಡು ಬಂದಿದ್ದಾರೆ. ನೋಡೋಣ ಅವರು ಹೇಗೆ ಅದನ್ನು ಮೀನೆಲ್ಲ ಬಿಡಿಸ್ತಾರೆ ಅಂತ ನೋಡುವ ನಾವು, ಆಯಿತಾ? ನೋಡಿ ಅಲ್ಲಿ ಬರ್ತಾ ಇದ್ದಾರೆ ನೋಡಿ. ಅದು ಸ್ವಲ್ಪ ಮೀನು ಉಂಟು ಅದರಲ್ಲಿ, ಅವರು ತಕೊಂಡು ಬರುವಾಗಲೇ ಗೊತ್ತಾಗ್ತದೆ. ಆದರೂ ಕೂಡ ಕಷ್ಟಪಟ್ಟಿದ್ದಾರೆ ಅಲ್ಲಿವರೆಗೆ ಹೋಗಿ ಕಡಲಲ್ಲಿ ಅಲ್ಲಿಂದ ತಕೊಂಡು ಬಂದು. ನೋಡಿ ಕೆಲವು ಡೇಂಜರಸ್ ಮೀನುಗಳಿದ್ದರೆ ಏನು ಮಾಡೋದು, ಈ ಬಾರಾಯಿ ಮತ್ತು ತೊರಕೆ ಎಲ್ಲ ಇರ್ತದಲ್ಲ, ಅವುಗಳ ಮುಳ್ಳು ತಾಗಿದರೆ ಸಾಕು, ಒಮ್ಮೆ ಜೀವ ಹೋದ ಹಾಗೆ ಆಗ್ತದೆ. ಅದನ್ನು ಕೂಡ ತಡೆದುಕೊಂಡು ಅವರು ಬರಬೇಕು. ಅದೆಲ್ಲ ನಮಗೆ ಈಗ ಗೊತ್ತಾಗೋದಿಲ್ಲ ನೋಡಲಿಕ್ಕೆ, ಆ ಕಷ್ಟ ಅವರಿಗೆ ಅಷ್ಟೇ ಗೊತ್ತಾಗುವುದಲ್ಲ. ನೋಡೋಣ, ಅವರು ಮೀನು ಬಿಡಿಸ್ತಾ ಇದ್ದಾರೆ. ಇವರದ್ದು ಜಾಸ್ತಿ ಹೊತ್ತು ಮಾಡುವುದಿಲ್ಲ ನಾನು ವೀಡಿಯೋ. ಅಂದರೆ ಒಮ್ಮೆ ನೀವೆಲ್ಲ ನೋಡಿದ್ರಲ್ಲ ಯಾವ ರೀತಿ ಬಲೆಯಿಂದ ಅವರು ಮೀನು ತೆಗಿತಾ ಇದ್ದಾರೆ ಅಂತ. ಹೀಗೆ ಇಲ್ಲಿ ಲೋಕಲ್ ಬಲೆ ಹಾಕುವುದು. ನೋಡಿ ಅವರು ನೋಡಿ ಅಲ್ಲಿ ತೆಗಿತಾ ಇದ್ದಾರೆ, ಯಾವ ರೀತಿ ತೆಗಿತಾರೆ ಅಂತ ಸ್ವಲ್ಪ ನೋಡಿ. ಬಲೆಯಿಂದ ಮೀನು ಕೂಡ ಒಳ್ಳೆ ರೀತಿಯಿಂದ ತೆಗಿತಾ ಇದ್ದಾರೆ ನೋಡಿ. ಒಂದು ಮೀನಾಯಿತು. ಇನ್ನು ಅದರಲ್ಲಿ ತುಂಬ ಇದೇ ಇದೆ, ಈ ಕ್ಯಾಟ್ ಫಿಶ್ ಇದೆ ಅಂತ ಕಾಣ್ತದೆ ನನಗೆ ಹೆಚ್ಚಿನ ಅಂಶ. ಬೇರೆ ಮೀನಿರುವ ಹಾಗೆ ಕಾಣ್ತಾ ಇಲ್ಲ. ಒಂದು ಏಡಿ ಸ್ಟಾರ್ಟಿಂಗಿಗೆ ಅವರೊಂದು ಏಡಿಯನ್ನು ತೆಗೆದು ಅಲ್ಲಿ ಹಾಕಿದ್ದಾರೆ ನೋಡಿ, ಇದು ಏಡಿ.
ಅದನ್ನು ತೆಗಿತಾ ಇದ್ದಾರೆ. ಅದು ತೆಗೆದು ಸೈಡಿಗೆ ಹಾಕಿ ಮತ್ತೆಲ್ಲ ಅವರಿಗೆ ಜಾಸ್ತಿ ತೇಡನೆ ಸಿಕ್ಕಿದೆ. ಬೇರೆ ಮೀನು ಯಾವುದಿದೆ ಅಂತ ನಾನು ನೋಡಲಿಕ್ಕೆ ಹೋಗಲ್ಲ ಈಗ. ನನಗೆ ಸ್ವಲ್ಪ ಕಲ್ಲತ್ರ ಸ್ಟಿಕ್ಕಲ್ಲೆಲ್ಲ ಗಾಲ ಹಾಕ್ತಾ ಇದ್ದಾರೆ, ಅವರ ಹತ್ರ ಹೋಗಲಿಕ್ಕೆ ಉಂಟು. ಅವರ ಹತ್ರ ಹೋಗಿ ನಾನು ವಾಪಸ್ ಮನೆಗೆ ಹೋಗ್ತೇನೆ ಸ್ನೇಹಿತರೆ. ನೋಡಿ ಇದೆಲ್ಲ ನೋಡಿ, ಇಲ್ಲೆಲ್ಲ ಮೀನುಂಟು ನೋಡಿ ಅವರ ಹತ್ರ. ನೋಡಿ ಇದು ಮೀನು, ಇದು ಕೂಡ ಅದೇ ಬೇರೆ ಮೀನು. ಇದೊಂದು ಸಣ್ಣದೊಂದು ಈ ಬತ್ತಿ ಬತ್ತಿ ಅಂತ ಹೇಳ್ತಾರೆ, ಅದಾಗಿರ್ಬೋದು. ಮತ್ತೆ ತೇಡ ಸಿಗ್ತದೆ ಸ್ನೇಹಿತರೆ. ಇವರದ್ದು ನಾನು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತು ಮತ್ತೊಂದು ಕಡೆ ಹೋಗಿದ್ದೇನೆ, ಅದನ್ನು ಕೂಡ ಇದೇ ಪಾರ್ಟಲ್ಲಿ ಹಾಕೋಣ ಅಂತ ಇದ್ದೆ, ಬೇಡ ಅದು ಸ್ವಲ್ಪ ಈ ವಿಡಿಯೋ ಲಾಂಗ್ ಆಗುವ ಕಾರಣದಿಂದ ನಾಳೆ ಮತ್ತೊಂದು ಎಪಿಸೋಡಲ್ಲಿ ಹಾಕ್ತೇನೆ ಸ್ನೇಹಿತರೆ. ಓಕೆ, ನಾವೀಗ ಹೋಗೋಣ, ಇಲ್ಲಿಂದ ಹೋಗೋಣ, ಮತ್ತು ಬೇರೆ ಕಡೆಯಲ್ಲಿ ಆಗ್ತದಂತ ನೋಡೋಣ, ಆಯಿತಾ
ಸ್ನೇಹಿತರೆ. ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ. ಅದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಕೂಡ ಹೀಗೆ ಇರಲಿ. ನೋಡ್ತಾ ಇರಿ ವಿಡಿಯೋ, ನನ್ನ ವಿಡಿಯೋ ಎಲ್ಲ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ ಎಲ್ರಿಗೂ.